ಯೇಸು ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಾವು ನಿತ್ಯ ಜೀವದಲ್ಲಿರುವ ವಿಶ್ವಾಸಿಯ ಜೀವಿತವನ್ನ ನಾವು ನೋಡ್ಕೊಳ್ತಾ ಇದ್ದೇವೆ ಪ್ರಿಯರೇ. ನಿತ್ಯ ಜೀವದಲ್ಲಿರುವ ವಿಶ್ವಾಸಿ ಅಂದ್ರೆ ಅದರ ಅರ್ಥ ಆತನು ಬೆಳಕಿನವನಾಗಿದ್ದಾನೆ ಎಂಬುದಾಗಿ. ಯೇಸು ನೇರವಾಗಿ ನಮಗೆ ಮತ್ತಾಯನು ಬರೆದ ಸುವಾರ್ತೆ 13ನೇ ಅಧ್ಯಾಯದಲ್ಲಿ ಒಬ್ಬ ನೀತಿವಂತ ಆತನು ಮಧ್ಯಾಹ್ನದ ತೇಜಸ್ಸಿನ ಸೂರ್ಯನಂತೆ ಬೆಳಗುತ್ತಾನೆ ಎಂಬುದಾಗಿ ನಮಗೆ ಹೇಳಿದ್ದನ್ನು ನಾವು ನೋಡ್ಕೊಳ್ತೇವೆ ಪ್ರಿಯ. ಅದಕ್ಕಾಗಿ ಒಬ್ಬ ನಿತ್ಯ ಜೀವದಲ್ಲಿ ಇರುವಂಥ ವ್ಯಕ್ತಿ ಆತನು ಯಾವಾಗಲೂ ಈ ಲೋಕಕ್ಕೆ ಬೆಳಕಾಗಿದ್ದಾನೆ. ಯೇಸು ಅದನ್ನು ಮತ್ತಾಯನ ಬರೆದ ಸುವಾರ್ತೆ 5ನೇ ಅಧ್ಯಾಯದಲ್ಲಿ 14ನೇ ವಚನದಿಂದ ಅಲ್ಲಿ ನಮಗೆ ವಿವರಣೆ ಮಾಡಿದ್ದಾರೆ ಪ್ರಿಯ. ನಾವು ಈ ಲೋಕಕ್ಕೆ ಬೆಳಕು, ನಿತ್ಯ ಜೀವವನ್ನು ಪ್ರಕಟಗೊಳಿಸುವಂಥ ಲೋಕದ ಬೆಳಕಾಗಿದ್ದೇವೆ ಎಂಬುದಾಗಿ ನಾವು ನೋಡ್ಕೊಳ್ತೇವೆ ಪ್ರಿಯರೇ. ಅದಕ್ಕಾಗಿ ಯೇಸು ಯೋಹಾನ್ ಬರೆದ ಸುವಾರ್ತೆ 8ನೇ ಅಧ್ಯಾಯದ 12ನೇ ವಚನದಲ್ಲಿ ಯೇಸು ತಿರುಗಿ ಅವರಿಗೆ ಸಂಗಡ ಮಾತನಾಡಲಾರಂಭಿಸಿ, ನಾನೇ ಲೋಕಕ್ಕೆ ಬೆಳಕು, ನನ್ನನ್ನು ಅನುಸರಿಸುವವನು ಕತ್ತಲೆಯಲ್ಲಿ ನಡೆದೆ ಜೀವ ಕೊಡುವ ಬೆಳಕನ್ನ ಹೊಂದಿದವನಾಗಿರುತ್ತಾನೆ ಎಂಬುದಾಗಿ ಹೇಳಿದನು. ಪ್ರಿಯರ್ ನೋಡ್ರಿ, ನಾವು ಜೀವವನ್ನು ಕೊಡುವ ಬೆಳಕಾಗಿರ್ತೇವೆ ಈ ಭೂಮಿಗೆ ಪ್ರಿಯರ್. ಅದಕ್ಕಾಗಿ ನಾವು ಪ್ರತಿನಿತ್ಯ ನಮ್ಮ ಒಂದು ಪ್ರಯಾಸ ಏನಾಗಬೇಕಂದ್ರೆ, ನನ್ನ ಬೆಳಕನ್ನ ಇನ್ನೂ ಹೆಚ್ಚಿಸ್ಕೊಳ್ಬೇಕು. ನನ್ನ ಪ್ರಿಯ, ಕತ್ತಲೆಗೆ ಸಂಬಂಧಪಟ್ಟ ಸಂಗತಿಗಳಿಂದ ಹೊರಗೆ ಬರುವವರಾಗಿರಬೇಕು, ಬೆಳಕಿನ ಆಯುಧಗಳನ್ನು ಧರಿಸಿಕೊಂಡವರಾಗಿರಬೇಕು, ಬೆಳಕಿನ ಫಲವನ್ನು ಕೊಡುವುದಕ್ಕಾಗಿ ನಮ್ಮಲ್ಲಿ ಆ ಒಂದು ನಿತ್ಯ ಜೀವವನ್ನು ಕಾಪಾಡಿಕೊಳ್ಬೇಕು. ನಾನು ಮೊಟ್ಟ ಮೊದಲನೇದಾಗಿ ನಿಮ್ಗೆ ಹೇಳಿದೆ, ಆ ನಿತ್ಯ ಜೀವವನ್ನು ಗಟ್ಟಿಯಾಗಿ ಹಿಡಿದುಕೊಳ್ಳ್ರಿ, ಅದನ್ನು ಬಿಡಬಾರ್ದು ಪ್ರಿಯರೇ. ಅನೇಕ ದೇವರ ವಿಶ್ವಾಸಿಗಳು ಅನ್ಕೊಂಡಿರ್ತಾರೆ, ಅವ್ರು ನಿತ್ಯ ಜೀವದಲ್ಲಿರುವುದಿಲ್ಲ. ಹಗುರವಾದ ಜೀವಿತವನ್ನು ಸಾಗಿಸುವಾಗ ಸೈತಾನನಿಗೆ ಅವಕಾಶ ಸಿಕ್ಕು ಅವರು ನಿತ್ಯ ಜೀವವನ್ನು ಕಳೆದುಕೊಳ್ಳುವುದಕ್ಕೆ ಇರ್ತಾರೆ ಪ್ರಿಯರೇ. ಅದಕ್ಕಾಗಿ ವಿಶ್ವಾಸಿಗಳಾಗಿರುವ ನಾವು ಆ ನಿತ್ಯ ಜೀವವನ್ನು ನಮ್ಮ ಜೀವಿತದಲ್ಲಿ ಇನ್ನೂ ಹೆಚ್ಚಾಗಿ ಮಾಡುವುದಕ್ಕೆ ಮನಸ್ಸು ಕೊಡುವವರಾಗಿರ್ಬೇಕು, ಆ ಬೆಳಕನ್ನು ಹೆಚ್ಚಿಸಿಕೊಳ್ಳುವವರಾಗಿರ್ಬೇಕು. ಯೋಹಾನ್ ಬರೆದ ಸುವಾರ್ತೆ 1ನೇ ಅಧ್ಯಾಯದ 4ನೇ ವಚನದಲ್ಲಿ ಆತನಲ್ಲಿ ಜೀವವಿತ್ತು, ಆ ಜೀವವು ಮನುಷ್ಯರಿಗೆ ಬೆಳಕಾಗಿತ್ತು. ಪ್ರಿಯರ್ ನೋಡ್ರಿ, ಯಾವಾಗ ಆತ್ಮಿಕ ವ್ಯಕ್ತಿ ಆ ಜೀವದಲ್ಲಿರ್ತಾನೋ ಅವನು ಬೆಳಕಾಗಿರ್ತಾನೆ. ಆ ಬೆಳಕು ಮನುಷ್ಯರಿಗೆ ಬೆಳಕನ್ನು ಕೊಡುವುದಕ್ಕೆ ಸಾಧ್ಯ ಯೇಸು ನೇರವಾಗಿ. ಅದಕ್ಕಾಗಿ ನನ್ನ ಪ್ರಿಯ ದೇವ ಮಕ್ಕಳೇ, ಈ ಬೆಳಗಿನ ಜಾವದಲ್ಲಿ ನಾವು ಕೇವಲ ಮಾತಿನವರೋ ಅಥವಾ ನಿಜವಾಗಿಯೂ ಯೇಸು ಕ್ರಿಸ್ತನೊಂದಿಗೆ ಆ ಬೆಳಕಿನಲ್ಲಿ ನಡೆಯುವರೋ ಎಂಬ ಪರೀಕ್ಷೆಯನ್ನು ಮಾಡಿಕೊಳ್ಳುವುದು ಅಗತ್ಯ. ಯಾವ ದೇವರ ಮಕ್ಕಳು ವಿಶ್ವಾಸಿ ಆತನು ಆ ಬೆಳಕಿನಲ್ಲಿ ನಡೆಯುವವನಾಗಿರ್ತಾನೋ ಅನೇಕ ಜನರಿಗೆ ಜೀವವನ್ನುಂಟು ಮಾಡುವ ಬೆಳಕಾಗಿ ಮಾರ್ಪಡಲ್ಪಡುವುದಕ್ಕೆ ಸಾಧ್ಯ. ಅದಕ್ಕಾಗಿ ಈ ಬೆಳಗಿನ ಜಾವದಲ್ಲಿ ನಾನು ನಿತ್ಯ ಜೀವವನ್ನು, ನಿತ್ಯವಾದ ಬೆಳಕಿನ ಮಗನಾಗಿದ್ದೇನೋ ಎಂಬ ಪ್ರಶ್ನೆಯನ್ನು ಹಾಕಿಕೊಳ್ಳುತ್ತಾ, ಕಡಿಮೆಯಾದ ಬೆಳಕಾಗಿದ್ರೆ ಕರ್ತನ ಸನ್ನಿಧಾನಕ್ಕೆ ಹೋಗಿ ಕರ್ತನೇ ನನ್ನ ಬೆಳಕನ್ನು ಹೆಚ್ಚಿಸು ಎಂಬುದಾಗಿ ಕರ್ತನ ಮುಂದೆ ನಾವು ತಗ್ಗಿಸಿಕೊಂಡು ಪ್ರಾರ್ಥಿಸೋಣ. ಆ ರೀತಿಯಲ್ಲಾಗುವಂತೆ ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. Thank you.